ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲಿನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಪಟ್ಟಣದಿಂದ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಸೋಂದಾ ಅನ್ನೋ ಒಂದು ಹಳ್ಳಿ ಇದೆ. ಸೋಂದಾ ಅನ್ನೋದು ಐತಿಹಾಸಿಕ ಸ್ಥಳ. ಇಲ್ಲಿ ಹಲವಾರು ಹಳೇ ಕಾಲದ ರಾಜರ ಕಾಲದಲ್ಲಿ ಕಟ್ಟಿರುವಂತಹ ದೇವಸ್ಥಾನಗಳಿವೆ. ಅವುಗಳಲ್ಲಿ ಸೋಂದಾ ಶಂಕರನಾರಾಯಣ ದೇವಸ್ಥಾನ ಕೂಡ ಒಂದು. ಈ ದೇವಸ್ಥಾನ ವಿಶೇಷ ಅಂದ್ರೆ ಈಶ್ವರ ಹಾಗೆ ನಾರಾಯಣ ಎರಡೂ ದೇವರು ಕೂಡ ಒಟ್ಟಿಗೆ ಇದೆ. ಇದಕ್ಕೆ ಶಂಕರ್ ನಾರಾಯಣ್ ದೇವಸ್ಥಾನ ಅಂತ ಹೆಸರಿದೆ. ಹಾಗೆ ಇಲ್ಲಿ ದೇವರು ಕೂಡ ಎರಡು ದೇವರಿದೆ, ಈಶ್ವರ ಹಾಗೆ ನಾರಾಯಣ. ವಿಷ್ಣು ಹಾಗೆ ಈಶ್ವರನನ್ನ ನೀವಿಲ್ಲಿ ನೋಡ್ಬೋದು. ಇದು ನೋಡಿ ಈಶ್ವರ. ಹಳೇ ಕಾಲದ ಒಂದು ದೇವಸ್ಥಾನ ಇದು. ಬಸವ ನೋಡಿ, ಕಂಬದ ಕೆತ್ತನೆ ಕೂಡ ಅದ್ಭುತವಾಗಿದೆ ಇಲ್ಲಿ. ಈ ಕಂಬದಲ್ಲಿ ಬೇರೆ ಬೇರೆ ದೇವರುಗಳ ಮೂರ್ತಿಯನ್ನ ಕೂಡ ಕೆತ್ತಿದ್ದಾರೆ. ಸೋದೆ ರಾಜರ ಕಾಲದಲ್ಲಿ ನಿರ್ಮಾಣ ಆಗಿದಂತಹ ದೇವಸ್ಥಾನ ಇದು. ಕೆತ್ತನೆ ನೋಡಿ ಎಷ್ಟು ಸುಂದರವಾಗಿದೆ ಅಂತ, ಕಲ್ಲಿನಲ್ಲಿ ಕೆತ್ತಿರೋ ದೇವಸ್ಥಾನ ಇದಾಗಿದೆ. ಒಂದೊಂದು ಕಂಬದ ಕೆತ್ತನೆ ಕೂಡ ಎಷ್ಟು ಸುಂದರವಾಗಿದೆ ನೋಡಿ.
ನೋಡಿ, ಇದು ನಾರಾಯಣ. ನಾರಾಯಣ ಅಂದರೆ ವಿಷ್ಣು. ನಾರಾಯಣನ ಪಕ್ಕದಲ್ಲಿ ಶ್ರೀದೇವಿ ಹಾಗೆ ಭೂದೇವಿ ಇರೋದನ್ನು ಕೂಡ ನೀವು ನೋಡ್ಬೋದು ಇಲ್ಲಿ. ಇದು ಕಲ್ಲಿನಲ್ಲಿ ಕೆತ್ತಿರೋ ನಾರಾಯಣ, ತುಂಬಾ ಸುಂದರವಾಗಿದೆ. ಹಳೇ ಕಾಲದ ಮೂರ್ತಿ ಇದು. ತುಂಬಾ ಮನಸ್ಸಿಗೆ ಒಂದು ಶಾಂತತೆಯನ್ನ ಕೊಡುತ್ತೆ. ಹಳೇ ಕಾಲದ ಒಂದು ದೇವಸ್ಥಾನ ಅಂದ್ರೆ ಅದರಲ್ಲಿ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ತುಂಬಾ ಒಂದು ಶಾಂತವಾದ ಪರಿಸರ, ಹಾಗೆ ದೇವರು ಕೂಡ ಅಷ್ಟೇ ಚೆನ್ನಾಗಿದೆ. ಯಾರೇ ಬಂದರೂ ಕೂಡ ಸೋಂದಾದಲ್ಲಿ ಈ ಸ್ಥಳವನ್ನ ನೀವು ನೋಡ್ಬೋದು, ಹಾಗೆ ದೇವರ ದರ್ಶನವನ್ನು ಕೂಡ ಮಾಡ್ಬೋದು. ಶಂಕರ ಹಾಗೆ ನಾರಾಯಣ ಒಟ್ಟಿಗೆ ಇಲ್ಲಿದ್ದಾರೆ. ಇದು ಒಂದು ವಿಶೇಷತೆ ಈ ದೇವಸ್ಥಾನದಲ್ಲಿ ಇದೆ. ಈ ಕೃಷ್ಣನ ಮೂರ್ತಿ ನೋಡಿ ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ ಅಂತ. ಕೊಳಲನ್ನು ಊದ್ತಾ ಇರೋ ಕೃಷ್ಣ ಬಹಳ ಸುಂದರವಾದ ಮೂರ್ತಿ ಇದಾಗಿದೆ. ಹಾಗೆ ಪ್ರಭಾವಳಿಯನ್ನು ಕೂಡ ನೀವು ನೋಡ್ಬೋದು. ದೇವಸ್ಥಾನದ ಗರ್ಭಗುಡಿಯ ಒಂದು ಬಾಗಿಲಲ್ಲಿರೋ ಪ್ರಭಾವಳಿಯನ್ನು ಕೂಡ ತುಂಬಾ ಸುಂದರವಾಗಿ ಕೆತ್ತಿದ್ದಾರೆ. ಹಾಗೆ ಇಲ್ಲೂ ಕೂಡ ಅಷ್ಟೇ. ಇಲ್ಲಿ ಜಯ ವಿಜಯರನ್ನ ನೀವು ನೋಡ್ಬೋದು. ಈ ಕಂಬದ ಕೆತ್ತನೆ ಕೂಡ ಎಷ್ಟು ವಿಶೇಷವಾಗಿದೆ ಅಂತ. ಎಲ್ಲಾ ದೇವರುಗಳು ಈ ಕಂಬದ ಕೆತ್ತನೆಯಲ್ಲಿದೆ. ವಿಶೇಷವಾಗಿ ಇಲ್ಲಿ ಗಣಪತಿ ಮೂರ್ತಿಯನ್ನ ನೀವು ನೋಡ್ಬೋದು. ಮೂರ್ತಿ ಇದೆ. ಹಾಗೆ ಇಲ್ಲಿ ಆಂಜನೇಯ ಕೂಡ ಇದೆ. ಆಂಜನೇಯನ ಮೂರ್ತಿ ಕೂಡ ಇಲ್ಲಿ ಕೆತ್ತಿದ್ದಾರೆ. ಪ್ರತಿ ಕಂಬದಲ್ಲೂ ಬೇರೆ ಬೇರೆ ದೇವರುಗಳನ್ನ ನೀವು ನೋಡ್ಬೋದು. ವಿಶೇಷ ಕೆತ್ತನೆ ಈ ದೇವಸ್ಥಾನದ ಕಂಬಗಳಿಗೆ ಕೂಡ ಇದೆ. ಶೈವ ಮತ್ತು ವೈಷ್ಣವ ಧರ್ಮದ ಸಮನ್ವತೆಯೇ ಮೂಲ ಉದ್ದೇಶ ಆಗಿಟ್ಕೊಂಡು ನಿರ್ಮಿಸಿದ ದೇವಾಲಯ ಇದಾಗಿದೆಯಂತೆ. ಹಾಗೆ ಇದು ವಿಜಯನಗರ ಶೈಲಿಯ ಪ್ರಭಾವ ಹಾಗೆ ಕದಂಬನಾಗರ ಶಿಖರವನ್ನ ಒಳಗೊಂಡಿದೆಯಂತೆ. ಇದು ಎರಡು ಶಿಖರ ಮತ್ತು ಪ್ರತ್ಯೇಕವಾದ ನವರಂಗ ಹಾಗೂ ಗರ್ಭಗುಡಿಯನ್ನು ಕೂಡ ಒಳಗೊಂಡಿದೆ. ಇದು ಹದಿನೇಳನೇ ಶತಮಾನದ ಕೊನೆಯ ಭಾಗದಲ್ಲಿ ನಿರ್ಮಾಣಗೊಂಡಂತಹ ದೇವಸ್ಥಾನ ನೀವಿಲ್ಲಿ ನೋಡಬಹುದು. ಹಳೇ ಕಾಲದ್ದು. ಹಾಗೆ ಈ ದೇವಸ್ಥಾನದ ಸುತ್ತಮುತ್ತಲು ದೃಶ್ಯ ಕೂಡ ತುಂಬಾ ಚೆನ್ನಾಗಿದೆ. ಹೊರಗಡೆ ಎಲ್ಲ ನೋಡಿ ಎಷ್ಟು ವಿಶಾಲವಾಗಿದೆ, ಹಾಗೆ ಎಷ್ಟು ಪರಿಸರ ಕೂಡ ಶಾಂತವಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ನೀವು ನೋಡ್ಬೋದು ಪರಿಸರವನ್ನ.
ನಮಸ್ಕಾರ ಅರ್ಚಕ್ರೆ.
ಹಾಂ, ನಮಸ್ಕಾರ.
ಈ ದೇವಸ್ಥಾನ ತುಂಬಾ ವಿಶೇಷವಾಗಿದ್ದು ಹಳೆಯ ಕಾಲದ್ದು.
ಹ್ಞೂ
ಈ ದೇವಸ್ಥಾನದ ಬಗ್ಗೆ ಹೇಳ್ತೀರಾ?
ದೇವಸ್ಥಾನ ಅಂದರೆ ಇದು ಸಾಮಾನ್ಯ ನಮಗೆ ತಿಳಿದ ಮಟ್ಟಿಗೆ ಸೋದೆಯಲ್ಲಿ ಅರಸು ಆಳ್ವಿಕೆ ಇತ್ತು. ಆ ಸೋದೆ ಅರಸನ ಆಳ್ವಿಕೆಯ ಕಾಲದಲ್ಲಿ ಸೋಂದಾದಿಗಳೆಲ್ಲ ದೇವಸ್ಥಾನಗಳನ್ನು ಕಟ್ಟಿದ್ರು. ಅದರಂತೆ ಇದು ಒಂದು ದೇವಸ್ಥಾನ ಆಗದೆ. ಸೋದೆ ಅರಸರ ಕಾಲ ಮುಗಿದ ನಂತರ ಈ ದೇವಸ್ಥಾನಗಳೆಲ್ಲ ಒಂಥರ ಇದಾಗಿಬಿಡ ಹಾಳಾದವು. ಆನಂತರ ಇಲ್ಲಿಯೇ ಸ್ವರ್ಣವಲ್ಲಿ ಮಠದ ಗಂಗಾಧರ ಸ್ವಾಮಿಗಳ ಒಂದು ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಜಾಗೃತ ವೇದಿಕೆ ಅಂತ ಒಂದು ವೇದಿಕೆ ನಿರ್ಮಾಣ ಆಯಿತು. ಅದು ಯಾಕೆ ನಿರ್ಮಾಣ ಆಯಿತು ಅಂದರೆ ಹಳೆಯ ದೇವಸ್ಥಾನಗಳನ್ನು ಊರ್ಜಿತಾವಸ್ಥೆ ಮಾಡಬೇಕು ಅಂತ. ಆ ಕಾರಣದಿಂದ ಅದಕ್ಕೆ ಧರ್ಮಸ್ಥಳ ಮಂಜುನಾಥೇಶ್ವರ ಇವರದ್ದು ಅಲ್ಲಿ ಒಂದು ಟ್ರಸ್ಟ್ ಅದೇ ಇದೆ, ಇಂಥ ದೇವಸ್ಥಾನಗಳನ್ನೆಲ್ಲ ಊರ್ಜಿತಗೊಳಿಸಲಿಕ್ಕೆ. ಆ ಒಂದು ಇದರಿಂದ ಈ ದೇವಸ್ಥಾನ ಮತ್ತು ಅಲ್ಲಿ ವೆಂಕಟರಮಣ ದೇವಸ್ಥಾನ, ಹುಣಸೆ ಇದು ಮುತ್ತಿನಕೆರೆ ಅದಷ್ಟು ಆಗಿದೆ. ಈಗ ಪೂಜೆ ನಿತ್ಯ ನಡೀತಾ ಇದೆ. ನಾವು ಸೇರಿ ಮಾಡ್ತೇವೆ. ಉಳಿದ ದಿನಕ್ಕೆ ಅರ್ಚಕರು ಹನ್ನೆರಡು ಗಂಟೆ ಒಳಗೆಲ್ಲ ಒಮ್ಮೆ ಪೂಜೆ ಆಗ್ತದೆ. ಈಗ ನಾನು ಬೆಳಗ್ಗೆ ಏಳು ಗಂಟೆಗೆ ಬಂದು ಪೂಜೆ ಮಾಡ್ತೇನೆ, ಮತ್ತೊಬ್ಬರು ಒಂಬತ್ತು ಗಂಟೆಗೆ ಬರ್ತಾರೆ.
ಹ್ಮ್
ಹಾಗೆ ಅದು ಟೈಮಿಂಗು ಫಿಕ್ಸ್ ಇಲ್ಲ. ಅಲ್ಲಿ ಹನ್ನೆರಡು ಗಂಟೆ ಒಳಗೆಲ್ಲ ಪೂಜೆ ಆಗ್ತದೆ.
ಹ್ಮ್ ನಮಸ್ತೆ ಸರ್.
ನಮಸ್ಕಾರ.
ನಮಸ್ತೆ ಮೇಡಮ್.
ನಮಸ್ಕಾರ.
ನೀವು ಫಸ್ಟ್ ಟೈಮಾ ಈ ದೇವಸ್ಥಾನಕ್ಕೆ ಬಂದಿರೋದು ಹೇಗೆ?
ಹ್ಞೂ, ನಾವು ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ
ನಮಗೆ ಇವರು ಒಂದು ಆಟೋ ಅವ್ರು ಕರ್ಕೊಂಬಂದಿದ್ದಕ್ಕೆ ನಮ್ಗೆ ಗೊತ್ತಾಯಿತು.
ಮೇಡಮ್, ಹೇಗನ್ನಿಸ್ತು ಈ ಸ್ಥಳದ ಬಗ್ಗೆ ಹೇಳಿ.
ತುಂಬ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ.
ಅದಕ್ಕೆ ಗೊತ್ತಿಲ್ಲ ಹೇಳಿದ್ರು.
ಒಂಥರ ಕೃಷ್ಣನ್ ನೋಡ್ಬಿಟ್ರಂತೂ ಐನೂರು ವರ್ಷದ್ದು, ಐನೂರು ವರ್ಷದ್ದು ಅಂದರೆ
ಮೇಡಮ್, ನಿಮ್ಗೆ ಹೇಗೆ ಅನ್ನಿಸ್ತು? ಹೌದು, ವೆಂಕಟರಮಣ ದೇವಸ್ಥಾನ, ಮುತ್ತಿನಕೆರೆ, ಹುಣಸೆಹೊಂಡ ವೆಂಕಟರಮಣ ದೇವಸ್ಥಾನ ಅಂತ ತುಂಬಾನೇ ಚೆನ್ನಾಗಿದೆ.
ಅದೆಲ್ಲ ನೋಡಿದ್ವಿ.
ಅದು ಕೂಡ ಅದನ್ನು ಮಿಸ್ ಮಾಡದೆ ಹೋಗಿ, ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ.
ಹಾಂ
ಈ ಸೋಂದ ಅನ್ನೋದೇ ಐತಿಹಾಸಿಕ ಸ್ಥಳ ಇದು.
ಹಾಂ ಅದೇ, ಹೌದು
ಇದು ರಾಜರ ಕಾಲದಲ್ಲಿ ತುಂಬಾ ಒಂದು ಫೇಮಸ್ ಆಗಿತ್ತು. ಟೆಂಪಲ್ಗಳು ತುಂಬಾ ಚೆನ್ನಾಗಿದೆ. ವಾದಿರಾಜ್ ಮಠಕ್ಕೆಲ್ಲ ಹೋಗಿ ಬಂದ್ರ?
ಹೋ ಹೌದು, ಅಲ್ಲೇ ಇರೋದು.
ಓಕೆ, ಅಲ್ಲೇ ಸ್ಟೇ ಮಾಡಿ.
ಅದನ್ನೆಲ್ಲ ಹೊರಟು
ನೀವು ಬೆಂಗಳೂರಿಂದ ಬಂದಿರೋದಾ?
ನಾವು ಬಾಂಬೆಯಿಂದ ಬಂದೆ.
ಬಾಂಬೆದಿಂದ ಬಂದಿದ್ದೀರಾ. ಹೇಗೆ ಅನಿಸ್ತು ಇಲ್ಲಿ ವ್ಯವಸ್ಥೆ ಇಲ್ಲಿ?
ತುಂಬ ಚೆನ್ನಾಗಿದೆ,
ಹಾಂ,
ಬಸಪ್ಪನ
ಫುಲ್ ಎನ್ವೈರ್ಮೆಂಟು ಇಲ್ಲಿ, ಮನೆಗಳು ಅದು ತಣ್ಣಗಿದೆ, ಆರಾಮಾಗಿದೆ.
thank you.
ಜನ ಕೂಡ ಒಳ್ಳೆಯವರು ಇದ್ದಾರೆ.
ಹೌದು. Thank you sir, thank you madam.
ನೀವು ಸಹ ತಪ್ಪದೆ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಗೆ ಬೆಳಗ್ಗಿನ ಸಮಯದಲ್ಲಿ ಹೋದರೆ ನಮಗೆ ದೇವ್ರ ದರ್ಶನ ಕೂಡ ಆಗತ್ತೆ. ಎಲೆ ಮರೆ ಕಾಯಿ ಅಂತಿರುವ ಇಂತಹ ಒಳ್ಳೊಳ್ಳೆ ಹಳೆಯ ದೇವಸ್ಥಾನಗಳನ್ನು ನಾವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ. ಎಲ್ರಿಗೂ ಧನ್ಯವಾದಗಳು. ಹಾಗೆ ಇಂತಹ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ನನ್ನ ಚಾನಲಲ್ಲಿ ನಿರೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಎಲ್ರಿಗೂ ಧನ್ಯವಾದಗಳು.